Audio Jungle. Audio Jungle.
ವೀರಶೈವ ಪತ್ತಿನ ಸಹಕಾರ ಸಂಘ ನಿಯಮಿತ ಬ್ಯಾಂಕ್ನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಅವಿರೋಧ ಆಯ್ಕೆ. ವಿಜಯನಗರ ಜಿಲ್ಲೆಯ ಕೊಟ್ಟೂರು ಪಟ್ಟಣದ ವೀರಶೈವ ಪತ್ತಿನ ಸಹಕಾರ ಸಂಘ ನಿಯಮಿತ ಬ್ಯಾಂಕ್ನ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಚುನಾವಣೆ ನಿಯೋಜಿತ ಚುನಾವಣಾ ಅಧಿಕಾರಿ ಮತ್ತು ಸದಸ್ಯರ ಸಮ್ಮುಖದಲ್ಲಿ ನಿಯಮಾನುಸಾರವಾಗಿ ನಡೆಯಿತು. ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಅಧ್ಯಕ್ಷರಾಗಿ ವಿವೇಕಾನಂದ, ಉಪಾಧ್ಯಕ್ಷರಾಗಿ ಗಾಯತ್ರಿ ಅಶೋಕ್ ಅವರು ಅವಿರೋಧವಾಗಿ ಆಯ್ಕೆಯಾದರು. ಇನ್ನು ನೂತನ ಅಧ್ಯಕ್ಷರಾದ ವಿವೇಕಾನಂದ ಅವರು, ಉಪಾಧ್ಯಕ್ಷರಾದ ಗಾಯತ್ರಿ ಅಶೋಕ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಇನ್ನು ಆ, ಪಂಚಮಸಾಲಿಯ ಗಣ್ಯರು ನೂತನ ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ಸನ್ಮಾನಿಸಿದರು. ಚುನಾವಣಾ ಅಧಿಕಾರಿ ಆ, ಮಾನಸ ಮತ್ತು ಬ್ಯಾಂಕ್ನ ಸದಸ್ಯರಾದ M Shivanna, D Shivacharan, S Kodadappa, B Pampapati, H Prakash, C G Kotreshappa, H N Leela ಮತ್ತು ಪಂಚಮಸಾಲಿ ಗಣ್ಯರು ಇತರರು ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ವಿಜಿ ವೃಷಭೇಂದ್ರ.
ನಿಂಬಳಿಗೆ ಕಲೇಶನವರು ಇವರೆಲ್ಲ ಇದ್ರು. ಆಮ್ಯಾಗ ಕೆಲವೊಂದು ಮಂದಿ ನಮ್ಮ ವಾಲಂಟಿಯರ್ಗೆ ಹಿಂದೆ ಹಿಂದೆನೆ ಭಾಳ ಜನ ನಿಮ್ಗೆ ಸಪೋರ್ಟ್ ಮಾಡಿದ್ರು. ನಾವು ಒಬ್ರು ಏನು ಮಾಡೋಕ್ಕಾಗಲ್ಲ, ಒಬ್ಬನಿಂದ ಅದು ಒಂದು ಕೈ ಚಪ್ಪಳಿನೂ ಅಲ್ಲ, ಒಂದು ಒಂದು ಒಬ್ಬನ ಯೋಗ್ಯತೆನೂ ಅಲ್ಲ. ಎಲ್ಲರೂ ಸೇರಿದ ಸಮಾಜ, ಎಲ್ಲರೂ ಇದ್ರ ಬ್ಯಾಂಕು, ನೀವೆಲ್ಲರೂ ಸಪೋರ್ಟ್ ಮಾಡಬೇಕು. ನಾನು ಇಷ್ಟು ನಾನು ಬ್ಯಾಂಕ್ ಅಧ್ಯಕ್ಷನಾಗಿ ಹೇಳ್ತೀನಿ, ನಿಮ್ಮ ರೊಕ್ಕ ಕಳೆದ ಕಳೆ ಉಳಿ ಕಾಯ್ತೀನಿ. ಯಾವುದೇ ದುಡ್ಡನ್ನ ಒಂದು ರೂಪಾಯಿ ವೇಸ್ಟ್ ಆಗದಂಗೆ, ಒಂದು ರೂಪಾಯಿ ನನ್ನ ಸ್ವಂತ ಖರ್ಚು ಹಾಕದಂಗೆ, ಬರೇ ಬ್ಯಾಂಕಿನ ವಿಷಯಕ್ಕೆ ಬಂದಾಗ ನನ್ನ ಸಣ್ಣ ಪುಟ್ಟ ಖರ್ಚನ್ನು ಕೂಡ ನಾವು ಹಾಕೋದಿಲ್ಲ. ಇದು ನನ್ನ ಅಧ್ಯಕ್ಷನಾಗಿ ಬಂದಿದ್ದು, ಯಾರು ಒಂದು ರೂಪಾಯಿನೂ ನಿಮಗೆ ಯಾವ ಖರ್ಚನ್ನು ಹಾಕೋದಿಲ್ಲ. ನೀವು ಏನು ಹೇಳ್ತೀರೋ ಆ ವಿಷಯಕ್ಕೆ ನಾವು ಬದ್ಧದ್ವಿ. ಆಮೇಲೆ ಸಲಹೆ ಸೂಚನೆ ಕೂಡ ನೀವು ಯಾವತ್ತರ ಬರ್ರಿ, ಎಷ್ಟೊತ್ತಿನಾಗಾರ ಫೋನ್ ಮಾಡಿ ನಾನು ಬರ್ತೀನಿ. ನಾನು ನಿಂತು ಈ ಬ್ಯಾಂಕನ್ನು ಉದ್ಯೋಗ ಮಾಡೋಣ. ನಾವು ಎಲ್ಲ ಬ್ಯಾಂಕ್ಗಳು ನೋಡಿ ನಮಗೆ ಸ್ವಲ್ಪ ಮನಸ್ಸಿಗೆ ನೋವು ಅನಿಸ್ತೈತೆ. ಈ ಹರಪನಹಳ್ಳಿ ಬ್ಯಾಂಕ್ ನೋಡಿದ್ರೆ, ಹಡಗಲಿ ಬ್ಯಾಂಕ್ ನೋಡಿದ್ರೆ ನಮ್ಮಲ್ಲಿ ಏನು ಟ್ರಾನ್ಸಾಕ್ಷನ್ ಭಾಳ ಕಡಿಮೆ ಇದೆ. ನೀವೆಲ್ಲ ಸಹಕಾರ ಕೊಡಬೇಕು. ಈ ಇಷ್ಟು ಹೇಳಿ ನನ್ನ ನಿಮ್ಮೆಲ್ಲ ಸಹಕಾರ ಕೊಟ್ಟಕ್ಕೆ ನನ್ನ ಧನ್ಯವಾದಗಳು. ನೀವು ಇನ್ನು ಮುಂದೆನೂ ನನಗೆ ಈ ರೀತಿ ಸಹಕಾರ ಕೊಡಬೇಕು. ಮತ್ತು ನಿಮ್ಗೆ ಇನ್ನೊಂದು ಏನು ಹೇಳ್ತಾ ಇದ್ದೀನಿ ಅಂದರೆ, ಸಾಧ್ಯವಾದರೆ ಎಲ್ಲರಿಗಿನ ಡೆಪಾಸಿಟ್ ರೇಟ್ ಮಾಡೋಕ್ಕೆ ಒಂದು ಸ್ವಲ್ಪ ಪರ್ಸೆಂಟೇಜ್ ಜಾಸ್ತಿ ಮಾಡೋಕ್ಕಂತ ನಾವೆಲ್ಲರ ಕಾಲ ಕಮಿಟಿ ತೀರ್ಮಾನ ತಗೊಂತೀವಿ. ಹಿರಿಯರಾದ ಕೊಡೋಕ್ತರು ಕೂಡ ಈ ವಿಷಯದ ಭಾಳ ಇದ್ದಾರೆ. ನಮ್ಮ ನಮ್ಮ ಅಧ್ಯಕ್ಷ ಇರ್ತಕ್ಕಂಥ ಹಾಳಿ ಕೊಟ್ರಲ್ಲ ಅವರು ಕೂಡ ಭಾಳ ಇದ್ದಾರೆ. ಇಲ್ಲಿ ಇರ್ತಕ್ಕಂಥ ಎಲ್ಲರ ಸಲಹೆಯನ್ನು ತಗೊಂತೀನಿ. ಯಾರೋ ಒಬ್ಬರ ಹೆಸರು ಹೇಳಿ ನಾನು ಅವ್ರ ಹೆಸರು ಇವ್ರ ಹೆಸರು ಎಲ್ಲ ವಿಷಯವನ್ನು ಎಷ್ಟೇ ಬಂದರೂ ಈ ಬ್ಯಾಂಕ್ ವಿಷಯದಾಗ ನಾನು ಸಪೋರ್ಟ್ ಮಾಡ್ತೇನೆ, ಸ್ಪಂದಿಸ್ತೀನಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ನೆರೆದಿರುವ ಎಲ್ಲ ಆ, ಅಧ್ಯಕ್ಷರು ಅಧ್ಯಕ್ಷರು ಮತ್ತು ಹಿರಿಯ ಹಿರಿಯರೆಲ್ಲ, ಪಂಚಮಸಾಲಿ ಸಂಘದ ಎಲ್ಲ ಹಿರಿಯರು ಮತ್ತು ಕಿರಿಯರಿಗೆಲ್ಲ ನಮಸ್ಕರಿಸುತ್ತಾ ನಾನು ಒಂದೆರಡು ಮಾತುಗಳನ್ನು ಆಡ್ತೀನಿ. ನನಗೆ ಇಲ್ಲಿ ಸ್ಥಾನ ಎಲ್ಲರೂ ಸೇರಿ ನನ್ನ ಆಯ್ಕೆ ಮಾಡಿದ್ದಾರೆ, ಅವರಿಗೆಲ್ಲ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ಮತ್ತು ನನಗೆ ನಾನು ಇದು ಈ ಈ ಒಂದು ಸಂಘಕ್ಕೆ ಒಂದು ಎಲ್ಲ ನಾನು ಸಾಮಾನ್ಯವಾಗಿ ಜನರ ಹತ್ರ ಮಾತಾಡ್ಬೇಕಾದ್ರೆ ಇದು ಒಂದು ಬ್ಯಾಂಕ್, ಇದು ಮಹಿಳೆಯರಿಗೆ ತುಂಬ ಅವಶ್ಯಕತೆ ಇದೆ. ಯಾಕಂದ್ರೆ ಅವ್ರು ಸಣ್ಣ ಪುಟ್ಟ ಯಾವುದಾದ್ರೂ ಯೋಚನೆ ಯೋಜನೆಗಳು ಇರ್ತವೆ, ಆದರೆ ಅವ್ರಿಗೆ ದುಡ್ಡಿರಲ್ಲ. ಈ ಗಂಡನ ಕೇಳಬೇಕಾಗಿರುತ್ತೆ, ಅವ್ರು ನೀನೇನು ಮಾಡ್ತೀಯ ಬಿಡು ಅಂತ ಬೈದು ಸುಮ್ಮನೆ ಬಿಡ್ತಾರೆ. ಆ ಥರ ಎಲ್ಲ ಇದೆ. ಅವರಿಗೆಲ್ಲ ಈ ಒಂದು ಬ್ಯಾಂಕ್ ಇರೋದ್ರಿಂದ ಈಗ ಎಲ್ಲರೂ ಸೇರಿಕೊಂಡು ಅದ್ರಲ್ಲಿ ನಾನು ವೈಯಕ್ತಿಕವಾಗಿ ಲೇಡೀಸ್ಗಾಗಿರ್ಬೋದು, ಅವರಿಗೂ ಒಂದು ಸ್ವಲ್ಪ ಹೆಚ್ಚಿನ ಗಮನ ಕೊಟ್ಟು ಅವರೆಲ್ಲ ಒಂದು ಸಣ್ಣ ಪುಟ್ಟ ಒಂದು ಕರ್ತವ್ಯಗಳು ಮಾಡೋಕ್ಕೆ, ಅವ್ರು ಏನಾರ ಒಂದು ಆರ್ಥಿಕವಾಗಿ ಪ್ರಬಲವಾಗಿ ಆಗ ಆಗಲಿಕ್ಕೆ ಹಿರಿಯರನ್ನೆಲ್ಲ ಕೇಳಿಕೊಂಡು ನಾವು ಒಂದು ಸಹಾಯ ಮಾಡೋಣ ಅಂತ ನನ್ನ ಆಸೆ. ಯಾಕಂದರೆ ಅವರು ಎರಡು ರೂಪಾಯಿ, ಮೂರು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ ಬಡ್ಡಿ ತಗೊಂಡು ಮಾಡ್ತಾರೆ. ನಮ್ಮ ಲೇಬರ್ ಸುತ್ತಲೂ ಇದ್ದಾರಲ್ಲ, ಅವರೆಲ್ಲ ಮಾತಾಡ್ತಿರ್ತಾರೆ ಇಷ್ಟೊಂದು ಬಡ್ಡಿ ತೊಗೊಂಬಂದ್ರಿ ಅಂತ. ಅವರೆಲ್ಲ ನಾವು ಲಾಭ ತೊಗೊಂಡು ಬರೀ ಬಡ್ಡಿ ಕಟ್ಟೋಕ್ಕೆ ಆಗುತ್ತೆ. ಈ ಥರ ನಮ್ಮ ಒಂದು ಬ್ಯಾಂಕಿಂದ ಅವ್ರಿಗೆಲ್ಲ ಸಹಾಯ, ಎಲ್ಲರ ಸಹಕಾರದಿಂದ ಸಹಾಯ ಮಾಡೋಣ ಅನ್ನೋ ಒಂದು ಉದ್ದೇಶ ನನ್ನಲ್ಲಿದೆ. ಅದು ದೇವ್ರು ನಂಗೆ ನಡೆಸ್ಕೊಡ್, ಎಲ್ಲರ ಸಹಾಯದಿಂದ ನಡೆಸ್ಕೊಡ್ತಾನೆ ಅಂತ ನನ್ನ ಅಭಿಪ್ರಾಯ.